ಎಲ್ರಿಗೂ ನಮಸ್ಕಾರ. ಊಟಕ್ಕೆ ಒಂದು ಸ್ವೀಟ್ ಇದ್ದರೆ ತುಂಬಾ ಚೆನ್ನಾಗಿರುತ್ತೆ. ಆ ಸ್ವೀಟ್ಗಳಲ್ಲಿ ಈ hayagreevaನ ತುಂಬ ಕಡೆ ಮಾಡ್ತಾರೆ, ತುಂಬ ಜನ ಕೂಡ ಬಳಸ್ತಾರೆ, ತುಂಬಾ ರುಚಿಯಾಗಿರುತ್ತೆ. ತುಂಬ ಸುಲಭವಾಗಿ ಮಾಡುವಂಥ ಈ ಸ್ವೀಟಿಗೆ ಜಾಸ್ತಿ ಹೊತ್ತೇನು ಬೇಕಾಗಲ್ಲ. ಇದನ್ನು ಹೇಗೆ ಮಾಡೋದು ಅಂತ ತೋರಿಸ್ತೀನಿ. ಮೊದಲಿಗೆ ಎರಡು ಕಪ್ನಷ್ಟು ಕಡಲೆಬೇಳೆನ ಒಂದು ಬೌಲ್ಗೆ ಹಾಕೋತಾ ಇದ್ದೀನಿ. ಕಡಲೆಬೇಳೆನ ಚೆನ್ನಾಗಿ ವಾಶ್ ಮಾಡಬೇಕು. ನಂತರ ಅದನ್ನು ಸೋಕ್ ಮಾಡೋದಕ್ಕೆ ಇಡಬೇಕು. ಒಂದು ಗಂಟೆಯಷ್ಟು ಸೋಕ್ ಮಾಡಿದ್ರೆ ಚೆನ್ನಾಗಿ ಬೇಯುತ್ತೆ. ಹಾಗಾಗಿ ಸೋಕ್ ಮಾಡೋಕ್ಕೆ ಇಟ್ಟಿದ್ದೆ ನಾನು. ನೋಡಿ, ಈ ಥರ ಚೆನ್ನಾಗಿ ಸೋಕ್ ಆಗಬೇಕು. ಕೈಯಿಂದ ಈ ಥರ ಕಟ್ ಮಾಡೋದಕ್ಕೆ ಬರಬೇಕು. ಹಾಗಿದ್ರೆ ಚೆನ್ನಾಗಿ ಬೇಯುತ್ತೆ. ನಂತರ ಇದನ್ನು ಕುಕ್ಕರ್ಗೆ ಹಾಕ್ಕೋಬೇಕು. ಕುಕ್ಕರ್ಗೆ ಹಾಕ್ಕೊಂಡು ಅದಕ್ಕೆ ನಾಲ್ಕು ಕಪ್ನಷ್ಟು ನೀರನ್ನು ಸೇರಿಸ್ತಾ ಇದ್ದೀನಿ. ನಂತರ ಲಿಡ್ಡನ್ನು ಕ್ಲೋಸ್ ಮಾಡಿ ವಿಸಿಲನ್ನು ಇಟ್ಟು ಒಲೆ ಮೇಲೆ ಇಡಿ. ಇದನ್ನು ನಾಲ್ಕರಿಂದ ಐದು ಕೂಗು ಕೂಗಿಸ್ಕೋಬೇಕು. ಐದು ವಿಸಿಲ್ ಹಾಕ್ಕೊಂಡ್ರೆ ಕರೆಕ್ಟಾಗಿ ಬೇಯುತ್ತೆ. ಚೆನ್ನಾಗಿ ಬೆಂದರೆ ಮಾತ್ರ ಈ ರೆಸಿಪಿ ಚೆನ್ನಾಗಿರುತ್ತೆ. ನೋಡಿ, ಇವಾಗ ವಿಸಿಲ್ ಆಗಿದೆ. ನಂತರ ನಾನು ಇದನ್ನು ಶೋಧಿಸ್ಕೋತಾ ಇದ್ದೀನಿ. ನೋಡಿ, ಇಷ್ಟು ಬೆಂದರೆ ಕರೆಕ್ಟಾಗಿರುತ್ತೆ. ನೋಡಿ, ಇಷ್ಟು ಚೆನ್ನಾಗಿ ಬೆಂದರೆ ಕರೆಕ್ಟಾಗಿ ಬರುತ್ತೆ. ನೀರು ನಮಗೆ ಬೇಕಾಗಲ್ಲ, ಹಾಗಾಗಿ ನಾವು ಬೇಳೆನ ಮಾತ್ರ ಬಸಿದು ಇಟ್ಕೋಬೇಕು. ನಂತರ ಒಂದು ಪ್ಯಾನನ್ನು ಒಲೆ ಮೇಲೆ ಇಟ್ಟು ಈ ಕಡಲೆಬೇಳೆನ ಅದಕ್ಕೆ ಹಾಕ್ಕೋಬೇಕು. ನಂತರ ಒಂದು ಮ್ಯಾಶರ್ ತಗೊಂಡು ಅದನ್ನು ಚೆನ್ನಾಗಿ ಮ್ಯಾಶ್ ಮಾಡ್ಕೋಬೇಕು. ತುಂಬ ನುಣ್ಣಗೇನು ಮಾಡೋದು ಬೇಕಾಗಿಲ್ಲ, ಮೀಡಿಯಮ್ ಆಗಿ ಮ್ಯಾಶ್ ಮಾಡ್ಕೊಳ್ಳಿ. ಚೆನ್ನಾಗಿ ಚೆನ್ನಾಗಿ ಮ್ಯಾಶ್ ಮಾಡೋಕ್ಕೆ ಕೂಡ ಬರುತ್ತೆ ಅದು. ನೋಡಿ, ಇಷ್ಟು ಮ್ಯಾಶ್ ಮಾಡಿಕೊಂಡ್ರೆ ಕರೆಕ್ಟಾಗಿ ಬರುತ್ತೆ ಕನ್ಸಿಸ್ಟೆನ್ಸಿ. ನಂತರ ಇದಕ್ಕೆ ಕಾಯಿ ತುರಿನ ಸೇರಿಸ್ಲಿಕ್ಕಿದೆ. ಎರಡು ಕಪ್ ಕಡಲೆಬೇಳೆಗೆ ಒಂದು ಕಪ್ನಷ್ಟು ಕಾಯಿ ತುರಿನ ಸೇರಿಸ್ತಾ ಇದ್ದೀನಿ. ನಂತರ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಕಾಯಿ ತುರಿ ಹಾಕಿದ್ರೆ ಚೆನ್ನಾಗಿ ಟೇಸ್ಟ್ ಕೊಡುತ್ತೆ. ಕಾಯಿ ತುರಿನ ಸ್ಕಿಪ್ ಮಾಡೋದಕ್ಕೆ ಹೋಗಬೇಡಿ. ನಂತರ ಇದಕ್ಕೆ ಬೆಲ್ಲನ ಸೇರಿಸ್ಕೋಬೇಕು. ಎರಡು ಕಪ್ ಕಡಲೆಬೇಳೆಗೆ ಎರಡು ಕಪ್ನಷ್ಟು ಬೆಲ್ಲನ ಸೇರಿಸ್ತಾ ಇದ್ದೀನಿ. ನಾನು ನಾನು ಊರಿಂದ ತಂದ ಆಲೆಮನೆ ಬೆಲ್ಲನ ಸೇರಿಸ್ತಾ ಇದ್ದೀನಿ. ನೀವು ಉಂಡೆ ಬೆಲ್ಲನ ಆದರೆ ಕುಟ್ಟಿ ನಂತರ ಅದನ್ನು ಸೋಸ್ಕೊಂಡು ಈ ಥರ ಸೇರಿಸ್ಕೊಳ್ಳಿ. ಎರಡು ಕಪ್ ಕಡಲೆಬೇಳೆಗೆ ಎರಡು ಕಪ್ನಷ್ಟು ಬೆಲ್ಲ, ಒಂದು ಕಪ್ನಷ್ಟು ಕಾಯಿ ತುರಿಯನ್ನು ಹಾಕಿದ್ರೆ ಕರೆಕ್ಟಾಗಿರುತ್ತೆ. ಸ್ವೀಟ್ ಕರೆಕ್ಟಾಗಿರುತ್ತೆ. ಸ್ವೀಟ್ ಕಮ್ಮಿ ಬೇಕು ಅಂದವರು ಸ್ವಲ್ಪ ಬೆಲ್ಲನ ಕಮ್ಮಿ ಮಾಡಿ ಹಾಕ್ಕೋಬೋದು ಅಷ್ಟೇ. ಸ್ವೀಟ್ ಯಾವಾಗಲೂ ಸ್ವೀಟಾಗಿದ್ರೇ ಚೆನ್ನಾಗಿರುತ್ತೆ.
ಈ ಥರ ಎಲ್ಲನೂ ಮೆಲ್ಟ್ ಆಗುತ್ತೆ ಬೆಲ್ಲ ಹಾಕಿದ ತಕ್ಷಣ ಬಿಸಿಗೆ. ಇದು ಸ್ವಲ್ಪ ಗಟ್ಟಿ ಆಗೋ ತನಕ ನಾವು ಕಾಯಬೇಕು. ಒಂದು ಆರರಿಂದ ಏಳು ನಿಮಿಷ ಕಾಲ ಚೆನ್ನಾಗಿ ಕುದ್ರೆ ಅದು ಗಟ್ಟಿ ಆಗುತ್ತೆ. ನಮ್ಮ ಚಾನಲ್ನ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ನೋಡಿ. ಪಕ್ಕದಲ್ಲಿರೋ ಬೆಲ್ ಬಟನನ್ನು ಒತ್ತಿ ಆಲ್ ಅಂತ ಸೆಟ್ ಮಾಡಿಕೊಂಡ್ರೆ ನನ್ನ ಮುಂದಿನ ವೀಡಿಯೋಗಳು ನಿಮಗೆ ನೋಟಿಫಿಕೇಷನ್ ಆಗಿ ಬರುತ್ತವೆ. ಇದಕ್ಕೆ ಫ್ಲೇವರ್ಗಾಗಿ ಕೆಲವೊಬ್ಬರು ಜಾಯ್ಕಾಯಿನ ಸ್ವಲ್ಪ ಸಣ್ಣ ಪೀಸನ್ನು ಕುಕ್ಕರ್ ವಿಸಿಲ್ ಹಾಕಬೇಕಾದ್ರೆ ಹಾಕ್ತಾರೆ. ಕೆಲವೊಬ್ಬರು ಏಲಕ್ಕಿನ ಕುಟ್ಟಿ ಸೇರಿಸ್ಕೋತಾರೆ. ಅವ್ರವ್ರ ಟೇಸ್ಟ್ ಮೇಲೆ ಹೋಗುತ್ತೆ. ನಾನು ಏಲಕ್ಕಿನ ಕುಟ್ಕೊಂಡು ಸೇರಿಸ್ಕೋಬೇಕು ಅಂತಿದ್ದೀನಿ. ನೋಡಿ, ಇಷ್ಟು ಚೆಂದ ಕುದೀತಾ ಇದೆ. ಮೊದಲೇ ಏಲಕ್ಕಿನ ಹಾಕ್ಕೊಂಡ್ರೆ ಅದು ಚೆಂದ ಫ್ಲೇವರ್ ಇರೋಲ್ಲ, ಎಂಡಲ್ಲಿ ಹಾಕ್ಕೋಬೇಕು. ಹಾಗಾಗಿ ನಾನು ಇಷ್ಟು ಕುದ್ದಾದಮೇಲೆ ಏಲಕ್ಕಿನ ತಗೊಂಡು ಕುಟ್ಟಿ ಸೇರಿಸ್ತಾ ಇದ್ದೀನಿ. ಒಂದು ಎಂಟರಿಂದ ಹತ್ತು ಏಲಕ್ಕಿನ ಸೇರಿಸ್ತಾ ಇದ್ದೀನಿ, ಚೆನ್ನಾಗಿ ಫ್ಲೇವರ್ ಬಿಟ್ಕೊಳ್ಳಿ ಅಂತ. ನೋಡಿ, ಈ ಥರ ಕನ್ಸಿಸ್ಟೆನ್ಸಿಗೆ ಬರ್ತಾ ಇದೆ. ಜಾಸ್ತಿ ಹೊತ್ತೇನು ತಗೊಳ್ಳಲ್ಲ, ದಿಢೀರಂತಲೇ ಮಾಡ್ಕೋಬೋದು ಈ ಸ್ವೀಟನ್ನು. ನಿಧಾನಕ್ಕೆ ಅದು ಈ ಥರ ಹಲ್ವದ ಕನ್ಸಿಸ್ಟೆನ್ಸಿಗೆ ಬರುತ್ತೆ. ನೀರೆಲ್ಲ ಆರಿ ನೋಡಿ, ಈ ಥರ ಕನ್ಸಿಸ್ಟೆನ್ಸಿ ಚೇಂಜ್ ಆಗ್ತಾ ಬಂತು. ಇನ್ನೂ ಸ್ವಲ್ಪ ಹೊತ್ತು ಹೋಗಬೇಕು, ಆವಾಗ ಕರೆಕ್ಟಾಗಿ ಬರುತ್ತೆ. ತಳನ ಬಿಟ್ಕೊಳ್ಳೋ ಥರ ಇದನ್ನು ಕಲಿಸ್ತಾ ಇರಿ. ಇದೇನು ಸೀದು ಹೋಗಲ್ಲ, ಕೈ ಆಡಿಸ್ತಾನೆ ಇರಬೇಕು ಅಂತ ಏನಿಲ್ಲ. ಈ ಥರ ಬರ್ತಿದ್ದ ಹಾಗೆ ಗ್ಯಾಸನ್ನು ಆಫ್ ಮಾಡಿ ನಾವು ಸರ್ವ್ ಮಾಡ್ಬೋದು. ನೋಡಿ, ಈ ಥರ ಚೆನ್ನಾಗಿ ಬಂದಿದೆ. ಇದ್ರ ಮೇಲೆ ನಾವು ತುಪ್ಪನ ಸೇರಿಸ್ಕೊಂಡು ಊಟಕ್ಕೆ ಬಡಿಸ್ಬಹುದು. ನನ್ನ ರೆಸಿಪಿಗಳು ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಒಮ್ಮೆ ಟ್ರೈ ಮಾಡಿ ನೋಡಿ ಹೇಗಾಗಿದೆ ಅಂತ ನನಗೆ ತಿಳಿಸಿ. Thank you.